ಏನೇ ಅದೇನೋ ಮಾತಾಡ್ಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದಿ, ಅದೇನು ಹೇಳು.
ಪದ್ಮ ಫೋನ್ ಮಾಡಿದ್ಲು. ಅದೇನೋ ಅವ್ರ ಮಗನ ಆಫೀಸಲ್ಲಿ ಅದೆಂಥದ್ದು ಇದಕ್ಕೆ ಹನಿಮೂನ್ ಅಂತಾರಲ್ಲ, ನನಗೆ ಫ್ರೀಯಾಗಿ ಕಳಿಸ್ಕೊಡ್ತೀವಿ ಅನ್ಕೊಂಡು ಎಲ್ಲವ ಆಫೀಸ್ ಕಡೆಯಿಂದವ ಫ್ರೆಂಡ್ಗಳು ಯಾರು ಮದುವೆ ದಿವಸ ಮುಯ್ಯಾಕ ನಿಲ್ವಂತೆ. ಅದಕ್ಕೆ ಎಲ್ಲ ಸೇರಿ ಹನಿಮೂನ್ ಕಳಿಸ್ಕೊಡ್ತೀವಿ. ಅಲ್ಲಿ ಹೋಗೋ ಖರ್ಚು, ಬರೋ ಖರ್ಚು, ಆಮೇಲೆ ಊಟ ತಿಂಡಿ, ರೂಮು ಗೀಮು ಎಲ್ಲ ವ್ಯವಸ್ಥೆನೂ ನಮ್ಮ ಖರ್ಚೆಲ್ಲ ಮಾಡ್ತೀವಿ ಹೋಗಿ ಅಂದ್ಬಿಟ್ಟು ಇದು ಮಾಡಿದಾರಂತೆ. ನಾಳೆಗೆ ಹೋಗ್ಬೇಕಂತೆ ಕಣ್ರಿ. ಅದಕ್ಕೆ ಅಣ್ಣನಿಗೊಂದು ಮಾತಾಗ ಅನ್ಬಿಡಿ ಅಕ್ಕ ಅಂದ್ಬಿಟ್ಟು ಪದ್ಮ ಫೋನ್ ಮಾಡಿದ್ಲು.
ಮಾಡಕ್ಕೆ ಏಮಿಲ್ವಾ? ಓ ಬೇಡ ಬೇಡ ಬೇಡ, ಬೇಡವ ಬೇಡಕತೆ ಇರೋ ಕೇಳು, ಸುಮ್ಮನೆ ಬಾಯಿ ಮುಚ್ಕೊಂಡು.
ಅಲ್ಲಕಂದ್ರೆ ಇದಕ್ಕೆ ಹಿಂಗೆ ಆಡಿರಿ ನೀವು? ಹೋಲಿ ಬಿಡಿ, ನಿಮ್ಮ ಹೋದ್ರೆ ತಪ್ಪ?
ಯಾವ ನಿಮ್ಮೂನು ಬೇಡ, ಅಷ್ಟು ದೂರಕ್ಕೆ ಕಳ್ಸಕ್ಕಂತ ಯಾವ್ರಂತೆ?
ಅದೇನೋ ಗೋವಾ ಊಟಿ ಆ ಕಡೆ ಸೈಡ್ ಅಂತೆ.
ಬೇಡ ಬೇಡ ಬೇಡವಂತೆ, ಕಳಿಸ್ಬೇಡ್ದಂತೆ ಅಂತ ಹೇಳ್ಬಿಡು. ಬೇಡ ಅಂದ್ಬಿಟ್ಟು ಹಂಗೆ ಅಂದ್ರು ಅಂದ್ಬಿಟ್ಟು ಫೋನ್ ಮಾಡಿ ಹೇಳ್ಬಿಡು ಹಂಗೆ.
ಹಾಗನ್ನಕ್ಕದ ಏನು ಅನ್ಕೊಳಕಿಲ್ಲ ಅವರು. ಇದಕ್ಕೆ ಹಿಂಗೆ ಆಡಿರಿ ನೀವು? ಒಳ ಚೆನ್ನಾಗಿ ಆಡ್ತೀರಿ ಕಣ್ರಿ.
ಹೇಳ್ದಷ್ಟ ಕೇಳಲೆ ನೀನು. ತಿಕ್ಕಾಕಾಂಚಲಿ ಆಡ್ತಾಳೆ, ತಿಕ್ಕಾಕಾಂಚಲಿಯ ಬುಡ್ದಾಕ್ಬಿಡ್ತೀನಿ ಇಟ್ಕೊಂಡು ನಿಮ್ಮ ಓನಿನ. ಹೇಳಿದ್ರೆ ಅರ್ಥ ಆಯ್ತು ನಿನಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವ ಹೇಳು.
ಅಲ್ಲಕಂದ್ರೆ ಹೋಗ್ಲಿಲ್ರಿ. ಏನು ಮದ್ವೆ ಮಾಡ್ಕೊಟ್ಟಿಲ್ವಾ? ಈಗ ಮದ್ವೆ ಮಾಡಿವಿ ತಾನೆ, ಗಂಡ ಹೆಂಡತಿ ಅಂದ್ರೆ ಎಲ್ಲರೂ ಹೋಯ್ತಾರ, ಅವ್ರು ಇಷ್ಟ ಬಿಟ್ಟಿದ್ದು.
ಮತ್ತು ನಾನು ಯಾಕೆ ಕೇಳ್ತಾ ಇದ್ದೀನಿ ನೀನು ಇಷ್ಟು ಪುಟ್ಟಿದ್ದು ಅಂದಮೇಲೆ? ಓ ಕರ್ಕೊಂಡು ಹೊಂಟೋಗ್ಬಿಡ್ಲಿ ಎಲ್ಲಾರೇ. ಏನೋ ನನ್ನ ಮಗಳಿಗೆ ಹೆಚ್ಚು ಕಮ್ಮಿ ಆಯಿತು, ಯಾರೋನೇ ದೂರದ ಪಯ್ಯಣ ಅವೆಲ್ಲ ಸರಿಲ್ಲ. ಓ ನಂಗೆ ಬಿಡ್ಕಣ, ನನ್ನ ಮಗಳನ್ನ ಕಳ್ಸ್ಕೊಡಕ್ಕಿಲ್ಲ. ಬೇಕಾದ್ರೆ ಹೋದ್ರೆ ಅವ್ರು ಹೋಗ್ಲಿ.
ಆ ಎರ್ತಿ ಬಿಟ್ಬಿಟ್ಟು ಒಬ್ರೇ ನಿಮ್ಮನ್ಗೆ ಹೋದಾರ? ಇದೇ ನಿಂಗೆ ದಡ್ನ ಗಾಡಿ ದಡ್ಮುದೇವಿ ಹೆಂಗೆ ನೀನು? ಆಯ್ತು, ಅಲ್ಲಕಂದ್ರಿ ಇದೇನು ಒಂಚೂರು ನಾಲೆಡ್ಜ್ ಇಲ್ವಾ ನಿಮಗೆ ಒಂಚೂರುವೇ?
ನಿನ್ಗದೇ ನಾಲೆಡ್ಜು ನಿಮ್ಮ ಅವ್ವನ ಮಕನ ಬಡಿಯ ನಿನ್ನ ಬಡಿದ್ರೆ ಹೆಂಗೆ ಬಡಿತೀನಿ ಗೊತ್ತಿಲ್ಲ. ಹೆಂಗಂತವಳು ನೋಡಿ, ನನ್ನ ಬುದ್ಧಿ ಇಲ್ಲ, ಇವಳು ಬುದ್ಧಿ ಅದೇ. ನನ್ನ ಮಗಳನ್ನ ಏನಾದ್ರು ಕರ್ಕೊಂಡೋಗಿ ಏನಾದ್ರು ಮಾಡಿ ಗಿಡ ಕರ್ಕೊ ಹೋಯ್ತದನ. ಇವತ್ತು ಪ್ರಪಂಚ ಸರಿಯಿಲ್ಲ.
ವಾ ಸರಿ ಆಯ್ತು ಕಣ್ಬಿಡಿ. ಈಗೊಳ್ಳೆ ಏನು ಮಾಡಕ್ ಕರ್ಕೊ ಹೋದರು? ಏನು ಮಾಡಕ್ ಕರ್ಕೊ ಹೋದರು? ಎರಡು ಮದುವೆ ಆಗ್ಬಿಟ್ಟು ಜೊತೆಲಿ ಬಾಳ್ಬೇಕು ಬದುಕಬೇಕು ಅಂತ ಮದುವೆ ಆಗ್ಬಿಟ್ಟು ಏನು ಮಾಡ್ಬಿಟ್ಟಾರ್ರಿ? ಇದೇ ನಿಂಗೊಳ್ಳೆ ತಲೆಲ್ದದ ನಂಗೆ ಮಾತಾಡಿಯ ನೀನು? ಅಯ್
ನೋಡ್ಲೆ, ಅದೆಲ್ಲ ಗೊತ್ತಿಲ್ಲ. ನನ್ನ ಮಗಳನ್ನಂತೂ ನಾನು ಕಳ್ಸಕ್ಕಿಲ್ಲ. ಬೇಕಾದ್ರೆ ಅವ್ನು ಹೋದ್ರು ಹೋಗ್ಲಿ, ಹೋಗಿ ಸುತ್ಕೊಂಡ್ ಬಳಸ್ಕೊಂಡು ಎಲ್ಲರೂ ಓಟ್ ಬರ್ಲಿ. ಅಲ್ಲಿ ಗಂಟೆಗೆ ಇರ್ಲಿ ಬಿಡು ಇಲ್ಲೇ. ಓಲಂತೆ ಅವ್ರು ಪುಕ್ಸಟ್ಟೆ ಕೊಟ್ಟರೆ ಹೋಗ್ಲಿ ಬಿಡು ಅವನು. ಬೇಡ ಬೇಡ ಕಣಪ್ಪ, ನನ್ನ ಮಗಳನ್ನ ನಾನು ಎಲ್ಲೂ ಕಳ್ಸಕ್ಕಿಲ್ಲ ನಾನು. ಇವತ್ತೊಂದು ಪ್ರಪಂಚ ಸರಿಯಿಲ್ಲ, ನೋಡ್ತೀವಿ ಎದ್ದು ಬಿದ್ದು ಟಿವಿಲಿ. ಏನು ನಿನ್ಗೇನು ಗೊತ್ತಾಯ್ತು ನಿನಗೆ? ಬೇಡ ಕಣವ, ನನ್ನ ಮಗಳನ್ನ ನಾನಂತೂ ಕಳ್ಸಕ್ಕಿಲ್ಲ ನಾನು. ಅದೇನಾದ್ರು ಹಾಕೇ ಬಿಡ್ಲಿ. ಹೋಗ ಕೇಳು, ಪುಕ್ಸಟ್ಟೆ ಇದ್ರೆ ಹೋಗ್ಲಿ ಬಿಡು, ಏನಾದ್ರು ಜೊತೆ ಕಂಡು ಕೆಲಸ ಮಾಡೋ ಜೊತೆ ಕೆಲಸ ಮಾಡ್ಬೇಕಾದ್ರೆ ಹೋಗ್ಬಿಟ್ಟು ಬರ್ಲಿ ಸೀಟ್ ಇದ್ರೆ.
ಅಯ್ಯೋ ಥೂ, ಕರ್ಮಕ್ಕಂತ ಹೋಗಿ. ನಿಮ್ಗೆ ಹೇಳೋದ್ನಲ್ಲಿ ನನಗೆ ಬುದ್ಧಿ ಇಲ್ಲ, ಎಣ್ಣೆ ಬೆಡ್ದಾಗಿತ್ತು ನಿಮಗೆ.
ಓ ಏಳನೇ ಬೆಡ್ದಾಗಿತ್ತು ಅಂತೇಳಾಗಿರೋದಕ್ಕೆ ಅಲ್ವಾ ಫೋಟೋ ಶೂಟ್ಗೆ ರಾವ್ಕೆ ಹೊಲಸ್ತೀರಿ ಅಂತ ಸುಳ್ಳು ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದು ನೀನು. ಎಂತೆಂಥ ಸುಳ್ಳುಗಳು ಕೊಲ್ತಿದ್ದೀ, ತಪ್ಪಿಸ್ಕೊಬಿಟ್ಟೆ. ಮದುವೆ ಆದ್ಮೇಲೆ ಸಿಕ್ಕಾಕೊಂಡಿದ್ಕೆ ಬಚಾಯಿಸ್ಕೊಂಡಿದ್ದಿ ಆಯ್ತಾ? ಮದುವೆಗಿಂತ ಮುಂಚೆಗೇನಾರಿಯ ನೀನು ಈ ವಿಷಯ ಗೊತ್ತಾಗಬೇಕಾಗಿತ್ತು, ಫೋಟೋ ಶೂಟ್ ಮಾಡಿಸಿದ್ದು ಆಗ ಕಲಿಸ್ತಿದ್ದೆ.
ಅದ್ರಲ್ಲಿ ಏನು ತಪ್ಪು? ಅವ್ಳು ಮದುವೆ ಆಗಿರೋ ಕುಟೆ ಹೊಡ್ಸಿರೋದು ನಾನು ಕರ್ಕೊಂಡೋಗಿ ನಿನ್ನ ಮಗಳನ್ನ ಬೇರೆ ಕುಟ್ ಹೊಡ್ಸಿಲ್ಲ. ಹೊಸ ನ್ಯಾಯವಾಗಿ ಮಾತಾಡೋದು ಕಲಿ ನೀನು. ಯಾರು ನಗ್ಗಿದ್ ಬಿಡ್ತಾರೆ ಗಂಡನ ಕುಟ ನಿಮ್ಮನ್ಗೆ ಹೋಗೋದು ಬೇಡ ಅಂತವನೇ ಅಂದ್ರೆ ತಿಕ್ತಲಿ ಮಕ್ತಲಿ ನಗ್ದು ಬಿಡ್ತಾರೆ. ಸುಮ್ಮನೆ ಕುತ್ಕೋ, ನಿನಗೆ ಹೇಳೋದ್ನಲ್ಲಿ ನನಗೆ ಬುದ್ಧಿ ಇಲ್ಲ.
ಒದ್ದಂದ್ರೆ ನಿಮ್ಮ ಅವ್ವನೇ ಹೆಂಗೆ ಓದಿದ್ದೀನಿ ಗೊತ್ತಿಲ್ಲ ನಿನಗೆ. ಓ ಬಿಡು, ಹೇಳ್ಬಿಡು ಫೋನ್ ಮಾಡಿ ಹೋಗಂಗಿಲ್ಲ ಅಂದ್ಬಿಟ್ಟು.
ಹಾಂ ಸರಿ ಸರಿ ಬಿಡಪ್ಪ, ಹೇಳ್ತೀನಿ. ಒಂದರಂತೆ ಇವತ್ತು ಕಳ್ಸ್ಕೊಡ್ಬೇಕಲ್ಲ.
ಬೇಡ ಬೇಡ ಬೇಡ, ಕಳ್ಸಕ್ಕಿಲ್ಲ ಇನ್ನೂ 4-5 ದಿವಸ. ನನ್ಗೆ ಗೊತ್ತಿಲ್ವಾ? ಸುಳ್ಳು ಹೇಳ್ಬಿಟ್ಟು ಕರ್ಕೊಂಡು ಹೋಗಕ್ಕೆ ಸಲುವಾಗಿ ತಾನೇ. ಆಲೇ ನಿನ್ನ ತಲೆಲೇ ಲೆಕ್ಕಾಚಾರ ಆಗ್ತೈತಿ. ಇಲ್ಲಿಂದ ಕಳ್ಸ್ಬಿಟ್ಟು ಕಳ್ಸ್ಕೊಡಕ್ಕಾಯ್ತದೆ ಅಂತ ನಾನು ಪ್ಯಾಂಕ್ ಬಡಿಯೋದ್ನ. ಒಂದ್ಸತ್ ಬಕ್ರಾಗಿನಿ ಅಂದರೆ ಪದೇ ಪದೇ ಬಕ್ರಾಗಕ್ಕೆ.
ಇದೊಳೆ ಬಂಡಾಟಕ್ಕೆ ದುಂಡೇಟ ಅಂತ ಹಿಂಗಾಡಿದ್ರಂತವೇ ನೀನು ಸಂಬಂಧ ಹೊಸಿ ಚೆನ್ನಾಗಿ ಉಳ್ಸ್ಕೊಳಕಿಲ್ಲ ನೀನು. ಈ ಥರ ಆಡಿದ್ರೆ ಇದೊಳ್ಳೆ ಸರಿ ಆಯ್ತಲ್ಲ, ಅವ್ರ ಹೆಂಡತಿ ಅವ್ರು ಎಲ್ಲರೂ ಕರ್ಕೊ ಹೋಯ್ತಾರೆ ಕಣ್ರಿ. ಮದ್ವೆ ಆಗಗಂಟ ಅಷ್ಟೇ ನಿನ್ನ ಮಗಳು. ಈಗ ಅವ್ರ ಮನೆ ಸೊಸೆ. ಏ ನಿನ್ ಗಾಡಿ ನೀನು ಐತು.
ಹಂಗೆ ಹೊಂಟೋಗ್ಲಿ ಲೇ ಮಗ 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 ಬೈಲಿ ಲೇ ಪುಟಿ.
ಏನಪ್ಪ?
ಅದೇನೋ ನಿಮ್ಮನ್ಗೆ ನಿಮ್ಮನ್ ಅಂತ ಕರಿತಿದ್ದಾರಂತೆ, ಹೋಗ್ಬೇಡ ನೀನು. ಅವ್ನು ಎಲ್ಲಾರು ಸುತ್ಕೊ ಬರ್ಲಿ, ನೀನು ಮಾತ್ರ ಎಲ್ಲೂ ಹೋಗಬೇಡ ಕಣವ. ಆಮೇಲೆ ನನ್ನ ಮಾತು ಕೇಳಿ ನೀನಾದ್ರೂ ಮಾತು ತೆಗ್ದಾಕಿದ್ರೆ ನನ್ನ ಪಾಲಿಗೆ ಸತ್ತೋಯ್ತಿದ್ದೀನಿ ನೀನು, ಸರಿಯಾ? ನನ್ನ ಮಾತಿಗೆ, ನಮ್ಮ ಅಪ್ಪನ ಮಾತಿಗೆ ಬೆಲೆ ಕೊಡ್ತೀನಿ. ನಮ್ಮ ಅಪ್ಪ ನನ್ನ ಒಳ್ಳೆ ಕೇಳೋದು ಅನ್ನೋದು ಇದ್ರೆ ನೀನು ಹೋಗಂಗಿಲ್ಲ, ಇಲ್ವಾ? ನಮ್ಮ ಅಪ್ಪ ಲೆಕ್ಕಕ್ಕಿಲ್ಲ ಅನ್ಕೊಂಡು ಈಗ ನಿಮ್ಮ ಅವ್ವ ಹೆಂಗೆ ಲೆಕ್ಕದಿಂದ ತೆಗ್ದಿದ್ದಾಳೆ ನಿಮ್ಮ ಅಮ್ಮ, ಹಂಗೆ ನೀನು ತೆಗ್ದಾಕ್ತೀನಿ ಅಂದ್ರೆ ಬೇಕಾದ್ರೆ ಹೋಗು, ಸರಿಯಾ? ಮಾತಾಡು, ಅದೇ ಸುಮ್ಮನೆ ನಿಂತಿದ್ದಿ. ಇನ್ನೂ 5-6 ದಿವಸ ಹೋಗಂಗಿಲ್ಲ. ನಾಳೆಕೇನೋ ಹೋದಾರಂತೆ, ಹೋಗಿ ಬಂದ್ಮೇಲೆ ಹೋಗು ಅವ್ರ ಮನೆಗೆ, ಕರ್ಕೊ ಹೋಯ್ತಾನೆ. ಹಂಗೆಲ್ಲ ಹೋಗ್ಬೇಡ್ದು ಅಲ್ಲಿ ಇಲ್ಲಿ, ಸರಿಯಾ? ಮಾತಾಡೋದ ನೋಡು ಬಡ್ಡತ್ತದು. ಹೋಗ್ಬೇಕಾ ತಿರ್ಗಕ್ ನೀನು?
ಅಯ್ಯ ರೀ, ಹೋಗಿ ಸುಮ್ಮನೆ ಎದ್ದಿ. ಯಾರು ಮಕ್ಕೆ ಹೋಗ್ಬಿಟ್ಟಾರು. ಇದೇನು ಬುದ್ಧಿ ಕಲ್ತಿದ್ದೀರಿ ನೀವು? ಏ ನೀವೇ ಸರಿಯಾ? ಅಯ್ ಎಲ್ಲಾರೇ ಹೋಗ್ಬಿಟ್ಟು ಬರ್ಲಿ, ನಾವು ಯಾರೇ ಕರ್ಕೊಂಡು ಸುತ್ತಿಸ್ತೀನಿ ನನ್ನ ಮಕ್ಳ. ನಂಗೆ ಒಳ್ಳೆ ಕಡೆ ಸಂಬಂಧ ಸಿಕ್ಕದೆ, ಒಳ್ಳೆ ಗಂಡು ಸಿಕ್ಕನೆ, ಸುತ್ತಾಡ್ಕೊಂಡು ಪತ್ತಾಡ್ಕೊಂಡು ಬರ್ಲಿ ಅನ್ಕೊಂಡು ಎಲ್ಲನೇ ಬಿಟ್ಟು ಇದೇನು ಹಿಂಗೆ ಹಿಂಗೆ ಅಂದಿರಿ? ಅಯ್, ನೀವು ಸರಿಯಾದವ್ರ ಕತ್ತಾಕು. ಏನಾಗಾರ ಯಾರು ಹೋಗ್ಬಾರ್ದು ಹೋಯ್ತಿದಾರ, ಹಿಂಗೆ ಆಡ್ತೀರಿಲ್ಲ ನೀವು? ಅಯ್.
ಏ ಕುತ್ಕೊಳ್ಳೆ, ಬಾಯಿ ಮುಚ್ಕೊಂಡು. ಜಾಸ್ತಿ ಮಾತಾಡಬೇಡ, ನಿನ್ಗೇನು ಗೊತ್ತಾಗ್ತದ ನಿನ್ಗೆ? ಯಾವುದೇ ಕಾರಣಕ್ಕೂ ಹೋಗಂಗಿಲ್ಲ ಕಣ್ಮಗ ನೀನು. ಏನು
ಹ್ಞೂ.
ಇಟ್ಟು ಮಾಡ್ಕೊಂಡು ಹೊಲ್ ತಕಬಲೆ, ಹೊಲ್ ತಕೋಬೇಕು.
ಅಮ್ಮ, ಏನಮ್ಮ ಅಪ್ಪ ಹಿಂಗೆ ಆಡ್ತದೆ? ಅವ್ರು ನೋಡಿದ್ರೆ ಇವತ್ತು ಬರ್ತೀನಿ, ರೆಡಿಯಾಗು, ಶಾಪಿಂಗ್ ಹೋಗ್ಬೇಕು, ಹಂಗೆ ಶಾಪಿಂಗ್ ಮುಗಿಸ್ಕೊಂಡು ನಾಳೆ ಸಂಜೆ ಹೊತ್ತು ಹೊರಡ್ಬೇಕು ಅಂತ ಅಂತವ್ರೆ. ಇವ್ರು ಅಪ್ಪ ನೋಡ್ರಿ ಹಿಂಗಂತದೆ, ಹೆಂಗಮ್ಮ ಮಾಡನೆ? ಅಯ್ಯೋ ಕಾಣೆ ಕಣವ ಕಾಣೆ. ಏನ್ ಕತೆ ಆಗರಿ ಮುಂಡೆ ಮಗನ ನಾನು ಹೇಳ್ನೆ ಬೇಡ್ದಾಗಿತ್ತು. ನಾನೇ ಯಾಕಾರೆ ಹೇಳ್ದ ಪದ್ಮ ಕೇಳಿ ಒಂದು ಮಾತಾ ಅಂತ ಅಂದ್ಲಲ್ಲ ಅಂದ್ಬಿಟ್ಟು ಕೇಳ್ದೆ. ಕೇಳ್ದ ಹೋಗಿದ್ರೆ ಸುಮ್ಮನೆ ಸರಿಯಾಗಿರೋದು ಕಣ್ ಮಗ. ಅಮ್ಮ, ಅಪ್ಪನ ಬುದ್ಧಿ ಗೊತ್ತಾ ನಿನ್ಗೆ? ಹೇಳ್ದಾನೆ ಕೇಳ್ದಾನೆ ಏನಾದ್ರು ಹೋಗಿದ್ರೆ ಇನ್ನು ಸುಮ್ಮನೆ ಬಿಡ್ತಿತ್ತಮ್ಮ. ಅದು ಇದು ಅನ್ಕೊಂಡು ಇನ್ ತಲೆ ತಿನ್ಬಿಡೋದು ಅಷ್ಟೇ. ಅಲ್ಲ ಕಣಮ್ಮ, ಏನ್ ಹಿಂಗೆ ಆಡೋದು? ಅಪ್ಪ ಒಳ್ಳೆ ತಲೆ ಕೆಟ್ಟದಂಗೆ ಹಂಗೆ ಕಣಮ್ಮ. ಅವನು ಆಗ್ಲಿಂದ ನಂಗೆ ತಲೆ ತಲೆ ಲೂಜ್ ಬರ್ಸ್ಬಿಡ್ತಾನೆ. ಹಿಂಗ್ ಕುಂತ್ಕೊಂಡ್ರೆ ಮನೇಲಿ ಹೆಂಗ್ಸ್ರು ಓಸಿ ಚಂದ ಅಲ್ಲ. ಅಲ್ಲ, ದ್ಯಾವ್ರ ರಂಗಲಿ ಅಂತ ಬಿಟ್ಟಿದ್ದಿಲೆ, ಚಂದನಾಗಿರೋ ಲಂಗಲೆ ಬಿಡ್ದಾನೆ. ಬೇಕಾ ಬಿಟ್ಟಿಗೆ ಒಂಚೂರು ರಂಗಲೆ ತೆಗ್ದು ಬಿಟ್ಟವಳೆ, ರಂಗಲೆ ಬಿಟ್ಟಿವ್ನಿ ಅನ್ನಂಗೆ. ಅಮ್ಮನ್ಗೊತ್ತರ ತಲೆ ನೋವು ತಾಕು. ಯಾಕೆ ಗಾಡಿ ಸುಮ್ ಕುತ್ಕೊಳ್ಳಿ ಅಂತ ಕುತ್ಕೊಳಕ್ ಹಾಕಿಲ್ವ? ಹೆಂಗಾರ ಬಿಡ್ತೀನಿ ನಿಮ್ಗೇನು? ಆಹಾ, ಬರಕ್ಕಿಲ್ಲ ಬುಡಕ್ಕೆ ನಿನ್ಗೆ. ನಿಮ್ಮ ಅವ್ವ ಏನ್ ಕಲ್ಸ್ಕೊಟ್ಟಿದ್ದಾಳು? ನಿಮ್ಮ ಅವ್ವ ನನ್ನ ಸಾವಂತಿ ಲೂಜ್ ಬಂದ್ಬಿಟ್ಟದೆ, ಲೂಜ್ ಮುಡೋಕೆ. ಓ ನಿಜ ನಿಜ ನಿನ್ನ ಮಾತು. ನಿನ್ನ ಮಾಡ್ಕ ಬಂದ್ವಲ್ಲ, ತಪ್ಪು ನಮ್ದು. ಸುಮ್ಮನೆ ಕುತ್ಕೊಂಡಿನ ಬಾಯಿ ಮುಚ್ಕೊಂಡು ಯಾಕೆ ಗಾಡಿಯೇ? ಉಂಕನವ್ವ ನೋಡವ, ನೋಡು ನೋಡವು. ಆಕಾಶನೇ ಯಾವಾಗ ತೊಡ್ದಿಲ್ಲ. ಒಂಚೂರ ಕೊತ್ತಿ ಪರ್ಚಂಗ್ ಪರ್ಸ್ಬಿಟ್ಟು ಆಟಾಗ್ಲಿಕ್ಕೆ ನೀರ್ ತಕ್ಳಿಸ್ಬಿಟ್ಟು ಎರ್ಚ್ಬಿಟ್ಟವಳೆ ರಂಗಾಲೆ. ರಂಗಾಲೆ ಬುಟ್ಟಿಲ್ಲ, ಎರ್ಚ್ಬಿಟ್ಟವಳೆ. ಸುಮ್ಮನಿರು ನೀನು. ಏಯ್, ಇದೇನು ಗಾಡಿಯೋ ಕಣೆ ತಗೆ. ನಿಜವಾಗ್ಲೂ ಮಗ, ನೀನೇನಾರ ಅನ್ಕೋ ಹುಚ್ಚು ಬಂದ್ಬಿಡ್ತದೆ ನನಗೆ ಇವ್ರು ಕೂಟ ಆಡಕ್ಕೆ ಕನ್ಕವೆ. ಅಪ್ಪನ ಕುಟುವೆ ಇವಳು ಕುಟು ಆಡಕ್ಕೆ ಲೂಜ್ ಬಂದ್ಬಿಡ್ತದೆ ನನಗೆ. ಏನಂದಳು ಬೋದಾಳ ನನಗೆ ಕಿವಿ ಕೇಳ್ಸಕ್ಕಿಲ್ಲ ಇವ ಅಮ್ಮನ್ಗೆ ಅನ್ಬಿಟ್ಟು. ಅವ್ವ ದೇವ್ರೇ, ಇಟ್ಟಿಟ್ ಮಾಡಿದ್ದಿಲೇ. ಹಾ, ಅನ್ನನೇ ಮಾಡ್ತಾ ಉಣ್ಣಿ, ಮುದ್ಕಿ ಸಾಯಿಲಿ ಅನ್ಬಿಟ್ಟು ಇಟ್ಟು ಮಾಡಿದ್ರೆ ಎಲ್ಲಿ ಗಟ್ಕಾದಳು ಅನ್ಬಿಟ್ಟು ಅನ್ನ ಮಾಡಿ ಮಡಗೋದು, ಅನ್ನ ಮಾಡಿ ಮಡಗೋದು. ಇಟ್ಟು ಮಾಡಿನಿ ಕತೆ. ಊಟ ಮಾಡೋಗಿ ಹೋಗಿ ದೇಕಿಂಗ್ ಗಾಡಿರಿ. ಇಟ್ಟು ಮಾಡಿಲ್ವಾ ಅಲ್ಲಿ? ಮಾಡಕ್ಕೆಲ್ಲ ಅಂದೀಯಾ? ಮಾಡ್ಬೇಡ, ಮಿನಿಸ್ಟ್ರು ಮಗ್ಳಲ್ವಾ ನೀನು? ಇಟ್ಟು ಮಾಡಕ್ ಬಂದದ ಮಿನಿಸ್ಟ್ರು ಮಗಳಿಗೆ ನಿನ್ಗೆ. ಆ ನನ್ನ ಮಗ ನ್ಯಾಯವಾಗಿ ಬುದ್ಧಿ ಕಲ್ಸಿದ್ರೆ ಆಗೋದು, ಹೊಡಿತಾ ಬಡಿತಾ ಬಂದಿದ್ರೆ ಸರಿಯಾಗದು.
ಬುಡ್ಕೊಂಡ್ ಕುಂತವನೆ, ಅದಕ್ಕಿಂಗ ಆಡ್ತೀಯ ನೀನು? ಇಟ್ಟ ಮಾಡಿನಿ ಅಂತ ಬೊಗಳ್ತಿರೋದು ಕಿವಿ ನಾನು ನನಗೂ ಕಿತ್ ಬರ್ಸ್ಬಿಡ್ತೀಯ ಅಷ್ಟೇ. ಬೇಡ ಬಿಡವ್ವ, ಬಿಡು, ಬೇಡ ಮಾಡಬೇಡ ಬಿಡು. ಅಯ್ಯೋ, ನನಗೆ ಗೊತ್ತು ಕಣು, ಹೋಗು ಸಾಯ್ಲಿ ಅಂತಾನೆ ಕಾಯ್ಕೊಂಡು ಕುಂತಿದ್ದೀರಿ. ಅಯ್ಯೋ ಶಿವ, ಮಾಡೋದಕ್ಕಂತ ಬರ್ತೀನಿ ಬಾ. ಏ, ಮಾಡೋದಕ್ಕಂತ ಊಟವ ಇದಕ್ಕೆ ಗಡಿಯೇ. ಏನ್ಲೇ, ಏನು ಮಾಡದೆ? ಇಟ್ಟು ಮಾಡದೆ ಮಾಡದೆ ಮಾಡದೆ. ಓ, ಮಾಡಿದಣ. ಏನ್ ಸಾರು? ಒಂದ್ ಹೆಸ್ರು ಉಪ್ಪೆಸ್ರು. ಅವ್ವ, ಉಣ್ಣಕ್ಕದ ಅಚ್ಚುಕಟ್ಟಾಗಿ ಉಪ್ಪು ಹೆಸ್ರು ಕರ್ಬ, ಮೆಣಸು, ಬೆಳ್ಳುಳ್ಳಿ, ಒಂಚೂರು ಸಾಂಬಾರು ಸೊಪ್ಪು, ಉಪ್ಪು ಹಾಕೊಂಡು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಬೇಯಿಸ್ಕೊಂಡು ಒಳ್ಕಲ್ಲ ಆಡ್ಸ್ಕೊಂಡ್ರೆ ಏನು ಮನೆಯೆಲ್ಲ ಘಮ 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 ಅನ್ನೋದು. ಈಗೇನು ಇಲ್ಲ ಅಂತದ ಮಿಸಿನ್ ಮಡಿಕೊಂಡು ಡರ್ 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 ಹಸ್ಬಿಟ್ರೆ ಮುಗೀತು. ಒಂದು ಗಾಡಿ ನೀರು ಇಕ್ಕೊಂಡು ಗಮನವೂ ಇಲ್ಲ ಗುಮ್ನೂ ಇಲ್ಲ. ಅಯ್ಯೋ, ಅದೇನು ಆಗ್ತಾನ ಮಾಡಿರೋ ಕಾಣೆ ಕಣವ. ಹ್ಞೂ, ಈಕ ಬಾ, ಅಕ್ಕ ತೊಳ್ದ ಏನ ತೊಳೆದು ತೊಳೆದಾರಿರ್ಲಿ. ಈಕ ಬಾ, ಇವ್ರು ಈಕ ಬಂದು ಕೊಡು. ಏನು ಇವ್ರ ಕುಟೆ ಆಡಕ್ಕದ? ಜಗ್ಲಿ ಮೇಲೆ ಕುತ್ಕೋತೀನಿ, ಒಂಚೂರು ತಕ ಬಲೆ ಅಲ್ಲಿಗೆ. ಹ್ಞೂ, ತಕ ಬಾ, ಜಗ್ಲಿ ಮೇಲೆ ಕುತ್ಕೋತೀನಿ. ಒಂದು ಈಟೇ ಈಟ್ ಗಾತ್ರ ಇಕ್ಕ ಬವ್ವ, ಜಾಸ್ತಿ ಬೇಡ, ಉಣ್ಣಕ್ಕೆ ಹಾಕಿಲ್ಲ ಉಪ್ಪು ನೀರಲ್ಲಿ. ಇಕ್ಕ ಬಾ. ಏನು ಅಚ್ಚುಕಟ್ಟಾಗಿ ನಾನು ಉಪ್ಪೆಸರು ಮಾಡವಳೆ, ಈಗಲೂ ಉಪ್ಪೆಸರನ್ನೇ ಮಾಡವಳೆ. ತರಕಾರಿ ಸಾರು ಅಂತ ಹೇಳ್ತಾರೆ ನಿನಗೆ. ಹ್ಞೂ, ಹೇಳ್ಮೆ ಇಲ್ಲ ಕೇಳ್ಮೆ ಇಲ್ಲ, ಹಿಂಗೆ ಯಾಕ ನಾಲ್ಕು ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.